ವೀಕ್ಷಕರೇ, ಪಾಕಶಾಸ್ತ್ರ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬಸಳೆ ಸಾಂಬಾರನ್ನು ಈಸಿಯಾಗಿ, ಪರ್ಫೆಕ್ಟಾಗಿ, ತುಂಬ ಸಿಂಪಲಾಗಿ ಹೇಗೆ ಮಾಡೋದಂತ ನೋಡೋಣ. ರುಚಿಯಾಗಿ ಬರುತ್ತೆ. ಈ ಮೆಥಡಲ್ಲಿ ಮಾಡ್ಕೊಳ್ಳಿ ನೀವು, ನೋಡಿ ಅನಿಸಲ್ಲ. ಬಸಳೆ ದಂಟು ತುಂಬ ಹೊತ್ತು ಬೇಯಿಸುವ ಅವಶ್ಯಕತೆಯೂ ಇರಲ್ಲ, ಪಟ್ಟಂತ ಮಾಡ್ಕೊಳ್ಬೋದು. ನಾವು ಬಸಳೆಯನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಇದರಲ್ಲಿ ಹೇರಳವಾಗಿರುವಂಥ ಕ್ಯಾಲ್ಸಿಯಂ ಇರುತ್ತೆ, ಫೈಬರ್ ಇರುತ್ತೆ, ದೇಹಕ್ಕೂ ತುಂಬ ತಂಪಿದು. ನಾವು ಆವಾಗವಾಗ ಬಸಳೆಯನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಲಾಭವನ್ನು ಪಡ್ಕೊಳ್ಬೋದು. ಇದರಿಂದ ನಾ ಮಾಡುವ ವಿಧಾನದಲ್ಲಿ ನೀವು ಮಾಡಿಕೊಂಡ್ರೆ ಈಸಿಯಾಗಿ ಪಟ್ಟಂತ ಮಾಡ್ಕೊಳ್ಬೋದು. ದಂಟು ಬೇಯಿಸ್ಕೊಳ್ಳುವ ಟೈಮು ಸಾಕಷ್ಟು ಬೇಕಾಗುತ್ತೆ. ಹಾಗಾಗಿ ಈಸಿಯಾದಂಥ ಮೆಥಡಲ್ಲಿ ನಾನು ಮಾಡ್ತಾ ಇರೋದು. ಈಗ ಬಸಳೆಯನ್ನು ನಾನು ನಮ್ಮನೆಯಲ್ಲೇ ಕಟ್ ಮಾಡ್ಕೊಂಡು ತೊಗೊಬಂದಿದ್ದೆ. ಇದು ಫ್ರೆಶ್ ಆಗಿರುವಂಥ ಬಸಳೆ. ಇದರ ಸೊಪ್ಪು ಮತ್ತು ದಂಟನ್ನು ನಾನು ಸಪ್ರೇಟ್ ಮಾಡ್ಕೊಳ್ತೇನೆ. ಈಗ ಸೊಪ್ಪನ್ನು ನಾನು ಓಪನ್ ಆಗಿ ಬೇಯಿಸ್ಕೊಳ್ತೇನೆ, ಬಾಣಲೆಯಲ್ಲಿ ಹಾಕಿ ವಾಶ್ ಮಾಡಿ ಕಟ್ ಮಾಡಿ. ನಂತರ ನಾನು ದಂಟನ್ನು ಒಂದು ಕುಕ್ಕರಲ್ಲಿ ಹಾಕಿ ಒಂದು 3 ವಿಸಿಲ್ ಮಾಡ್ಕೊಳ್ಬೇಕು. ಇದನ್ನು 3 ವಿಸಿಲ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಉಪ್ಪು ಮತ್ತು ನೀರು ಹಾಕಿ ಇದನ್ನು ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಳೋಣ. ಒಂದು 3 ವಿಸಿಲ್ ಮಾಡಿಕೊಂಡ್ರೆ ಸಾಕು. ಸೊಪ್ಪನ್ನು ನಾನು ಒಂದು ಬಾಣಲೆಗೆ ಹಾಕ್ಕೊಂಡು ಒಂದು ಈರುಳ್ಳಿ, ಒಂದು ಟೊಮೆಟೊ, ಹಾಗೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿಣದ ಪುಡಿ, ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ಇದನ್ನು ಸೊಪ್ಪನ್ನು ಸಪ್ರೇಟಾಗಿ ಓಪನ್ ಆಗಿ ಬೇಯಿಸ್ಕೊಳ್ಳೋದೀಗ. ಇದನ್ನೀಗ ನಾನು ಸಪ್ರೇಟಾಗಿ ಬೇಯಲಿಕ್ಕೆ ಇಟ್ಟಿದ್ದೆ. ನಂತರ ಇಲ್ಲಿ ಮಸಾಲೆಗೆ ನಾನು ಒಂದು ಬೌಲ್ ಆಗುವಷ್ಟು ತೆಂಗಿನಕಾಯಿ ತುರಿ, ಒಂದು ಅರ್ಧ ಈರುಳ್ಳಿ, ಒಂದು 4-5 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ಪೀಸ್ ಆಗುವಷ್ಟು ಹುಣಸೆ ಹುಳಿ ಹಾಕಿದ್ದೆ ಇಲ್ಲಿ. ಮತ್ತು ಗಸಗಸೆ ಎಳ್ಳನ್ನು ಹುರಿದು ಹಾಕ್ಕೊಳ್ತಾ ಇರೋದು. ಎಲ್ಲ ಮಸಾಲೆಯನ್ನು ಹುರಿದೇ ಹಾಕ್ಕೊಳ್ಬೇಕು. ಗಸಗಸೆ ಎಳ್ಳನ್ನು ನಾನು ಇವಾಗಲೇ ಹುರಿದು ಹಾಕ್ತಾ ಇರೋದು. ಎಲ್ಲ ಮಸಾಲೆಯನ್ನು ಹುರಿದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಒಂದು ಚಿಟಿಕೆ ಆಗುವಷ್ಟು ಜೀರಿಗೆ ಹಾಕ್ಕೊಳ್ತೇನೆ, ಒಂದು 10-12 ಮೆಂತ್ಯಕಾಳು, ಒಂದು 10-12 ಮೆಣಸಿನ ಕಾಳು, ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಕಾಳು ಹಾಕಿದ್ದೆ ಇಲ್ಲಿ. ಇವೆಲ್ಲವನ್ನು ಮಸಾಲೆ ಹಾಕಿಬಿಟ್ಟು ಈಗ ಮಿಕ್ಸಿ ಬೌಲಿಗೆ ಹಾಕಿ ಇದನ್ನು ರುಬ್ಕೊಳ್ಳೋಣ. ಇದಕ್ಕೆ ನಾನು ಖಾರದ ಅನುಗುಣಕ್ಕೆ ತಕ್ಕಂತೆ, ನಿಮ್ಮ ನಿಮ್ಮ ಅನುಗುಣಕ್ಕೆ ತಕ್ಕಂತೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೆ. ಇವು ಹಾಕಿಬಿಟ್ಟು ಇದನ್ನು ರುಬ್ಕೊಂಡು ತೊಗೊಬರ್ತೇನೆ. ಈಗ ಈ ಕಡೆ ಸೊಪ್ಪನ್ನು ಕೂಡ ಬೇಯಿಸ್ಕೊಳ್ತಾ ಇದ್ದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇನ್ನೊಂದು ಕಡೆ ನಾನು ಕುಕ್ಕರಲ್ಲಿ ದಂಟನ್ನು ಬೇಯಿಸ್ಕೊಂಡಿದ್ದೆ, ಒಂದು 3 ವಿಸಿಲ್ ಮಾಡಿ. ಈಗ ಆ ದಂಟನ್ನು ಈ ಸೊಪ್ಪಿನ ಜೊತೆಗೆ ಹಾಕ್ಕೊಳ್ಳೋಣ. ಈಗ ದಂಟು ಕೂಡ ಚೆನ್ನಾಗಿ ಬೆಂದಿದೆ. ಇದು 3 ವಿಸಿಲ್ ಮಾಡಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋದು. ಯಾಕೆಂದರೆ ಬೇಗ ಆಗತ್ತೆ ಈ ಕೆಲಸ, ಇಲ್ಲಾಂದರೆ ದಂಟು ಬೇಯಲಿಕ್ಕೆ ತುಂಬ ಟೈಮ್ ತಗೊಳುತ್ತೆ ನಾವು ಓಪನ್ ಆಗಿ ಬೇಯಿಸ್ಕೊಂಡಾಗ. ಹಾಗಾಗಿ ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇರೋದು. ಇದನ್ನೀಗ ಎರಡು ಮಿಕ್ಸ್ ಮಾಡಿಬಿಟ್ಟು ಈಗ ಮಸಾಲೆಯನ್ನು ಹಾಕ್ಕೊಳ್ಳೋಣ. ಮಸಾಲೆಯನ್ನು ಈ ರೀತಿ ರುಬ್ಕೊಂಡಿದ್ದೆ. ತುಂಬ ನೈಸು ಆಗಲಿಲ್ಲ, ತುಂಬ ತರ್ತರಿನೂ ಆಗಲಿಲ್ಲ, ಮೀಡಿಯಮ್ ಆಗಿ ರುಬ್ಕೊಂಡಿದ್ದೆ. ಇದನ್ನೀಗ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ದಂಟಿಗೂ ನಾವು ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ದಂಟಿಗೆ ಮತ್ತು ಸೊಪ್ಪಿಗೆ ನೋಡಿಕೊಂಡು ನಿಮ್ಮ ನಿಮ್ಮ ರುಚಿಗೆ ಅನುಗುಣಕ್ಕೆ ತಕ್ಕಂತೆ ಉಪ್ಪನ್ನು ಹಾಕ್ಕೊಳ್ಬೋದು. ಈಗ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಬಿಟ್ಟು ಇದನ್ನು ಚೆನ್ನಾಗಿ ಈಗ ಬೇಯಿಸ್ಕೊಳ್ಬೇಕು. ಚೆನ್ನಾಗಿ ಅಂದರೆ ಮಸಾಲೆ ಎಲ್ಲ ಹೊಂದ್ಕೊಳ್ಳೋ ಹಾಗೆ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಸಿಂಪಲ್ಲಾಗಿ ಪಟ್ಟಂತ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಮತ್ತು ಬಸಳೆ ಅಂತೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನೀವು ಆವಾಗವಾಗ ಬಸಳೆಯನ್ನು ತೊಗೊಬಂದುಬಿಟ್ಟು ಈ ಒಂದು ಮೆಥಡಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿಯೂ ಇರುತ್ತೆ, ಎಲ್ಲರಿಗೂ ಇಷ್ಟನೂ ಆಗುತ್ತೆ. ಮತ್ತು ಬಸಳೆಯಲ್ಲಿ ನೋಳಿಯ ಅಂಶ ಇರುತ್ತೆ, ಆ ನೋಳಿಯ ಅಂಶ ಇರೋದ್ರಿಂದ ಈ ರೀತಿ ಮಾಡಿಕೊಂಡ್ರೆ ನೋಳಿ ಅನಿಸಲ್ಲ, ಏನಿಲ್ಲ, ತುಂಬ ರುಚಿಯಾಗಿ ಆರೋಗ್ಯಕರವಾದಂಥ ಬಸಳೆ ಸಾಂಬಾರು ರೆಡಿಯಾಗುತ್ತೆ ನೋಡಿ. ಈಗ ನಾನೀಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೆ. ಇದಕ್ಕೊಂದು ಒಗ್ಗರಣೆಯನ್ನು ನಾನು ಮೇಲ್ಗಡೆಯಿಂದ ಕೊಡ್ತೇನೆ. ಆವಾಗ ಅದರ ಒಗ್ಗರಣೆ ಘಮಕ್ಕೆ ಬಸಳೆ ಸಾಂಬಾರು ಇನ್ನಷ್ಟು ರುಚಿಯಾಗಿ ಬರುತ್ತೆ. ನಾವು ಯಾವಾಗಲೂ ಅಡುಗೆ ಮಾಡಿಕೊಂಡಾಗ ಕೊನೆಯಲ್ಲಿನೇ ಒಗ್ಗರಣೆ ಮಾಡೋದ್ರಿಂದ ಅದ್ರ ಟೇಸ್ಟು ಸೂಪರಾಗಿ ಬರೋದು. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಒಂದು ಚಿಟಿಕೆ ಇಂಗು, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿದ್ದೆ. ಇದನ್ನೀಗ ಅದ್ರ ಜೊತೆ ಹಾಕಿಬಿಟ್ಟು ಈ ಬಸಳೆ ಸಾಂಬಾರನ್ನು ಈಗ ಸರ್ವ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟು ಸಿಂಪಲ್ಲಾಗಿ ಟೇಸ್ಟಿಯಾಗಿರುವಂಥ ಬಸಳೆ ಸಾಂಬಾರು ರೆಡಿಯಾಗಿದೆ. ಸುಮಾರು ವಿಧಾನದಲ್ಲಿ ಮಾಡಿರ್ಬೋದು, ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.